ಓಂ ಕೃಷ್ಣಾಯ ವಾಸುದೇವಾಯ ಹರಯೇ ಪರಮಾತ್ಮನೆ ಪ್ರಣತಃ ಕ್ಲೇಶನಾಶಾಯ ಗೋವಿಂದಾಯ ನಮೋ ನಮಃ. ಅಂದರೆ ಈ ಶ್ಲೋಕವು ಶ್ರೀಕೃಷ್ಣ ಪರಮಾತ್ಮನಿಗೆ ತನ್ನ ಭಕ್ತರ ಮೇಲಿನ ಪ್ರೀತಿಯನ್ನು ಚಿತ್ರಿಸುತ್ತದೆ. ಗೋವಿಂದನು ತನ್ನ ಭಕ್ತರ ಸಂಕಟಗಳು, ಕ್ಲೇಶಗಳು ಮತ್ತು ನೋವುಗಳನ್ನು ನಾಶ ಮಾಡುತ್ತಾನೆ ಮತ್ತು ತನ್ನ ಭಕ್ತರ ಮೇಲೆ ಆಕರ್ಷಕವಾದ ನೋಟವನ್ನು ಹೊಂದುತ್ತಾನೆ. ಶ್ರೀಕೃಷ್ಣನ ಈ ರೂಪವನ್ನು ಮತ್ತೆ ಮತ್ತೆ ಪೂಜಿಸಲಾಗುತ್ತದೆ ಎಂದು ಅರ್ಥ. This shloka depicts the love of Lord Krishna towards his devotees, destroys the sufferings, pains of his devotees. This form of Lord Shri Krishna has been worshipped again and again. Shri Krishna Arpanamastu.
ಶ್ರೀಕೃಷ್ಣನನ್ನು ನೆನಪಿಸಿಕೊಂಡರೆ ಜೀವನದ ಎಲ್ಲ ಸಮಸ್ಯೆಗಳು ತಾವಾಗಿಯೇ ಹೋಗುತ್ತವೆ. ಅಷ್ಟು ಮಾತ್ರವಲ್ಲ, ಶ್ರೀಕೃಷ್ಣನ ಮಂತ್ರವನ್ನು ಪಠಿಸುವುದರಿಂದ ಜೀವನದ ಎಲ್ಲ ಸಮಸ್ಯೆಗಳು ಮತ್ತು ರೋಗಗಳು ನಾಶವಾಗುತ್ತವೆ. ಮಹಾಭಾರತದಲ್ಲಿ ದ್ರೌಪದಿಯು ಕೂಡ ಈ ಮಂತ್ರವನ್ನು ಪಠಿಸಿಯೇ ಕೃಷ್ಣ ಪ್ರತ್ಯಕ್ಷವಾಗುವಂತೆ ಮಾಡಿದ್ದಳು ಎನ್ನುವ ಐತಿಹ್ಯವಿದೆ. ಮನುಷ್ಯನಾಗಿ ಹುಟ್ಟಿದ ಮೇಲೆ ಪ್ರತಿದಿನವೂ ಶ್ರೀಮದ್ ಭಾಗವತದ ಒಂದು ಶ್ಲೋಕವಾದರೂ ಪಠಿಸಬೇಕು ಅಂತ ಶಾಸ್ತ್ರ ಹೇಳಿದೆ. ಆದರೆ ಭಾಗವತದ ಶ್ಲೋಕಗಳು ತುಂಬಾ ಕಷ್ಟವಾದದ್ದು. ಆದ್ದರಿಂದ ನಮ್ಮ ಗುರು ಪರಂಪರೆ ಭಾಗವತದ ಕೆಲವೊಂದು ಶ್ಲೋಕಗಳನ್ನು ಸುಲಭವಾಗಿ ಮಾಡಿಕೊಟ್ಟಿದ್ದಾರೆ. ಭಗವಂತನಲ್ಲಿ ನಂಬಿಕೆ ಇಟ್ಟು ಪ್ರತಿದಿನವೂ ಪಠಿಸಿ, ಮಕ್ಕಳಿಗೂ ಕಲಿಸಿ. ಮಕ್ಕಳು ಮೂರು ವರ್ಷದಲ್ಲಿ ಕಲಿತಿದ್ದು ನೂರು ವರ್ಷವಾದರೂ ಮರೆಯೋಲ್ಲ. ಶ್ರೀಕೃಷ್ಣ ಅರ್ಪಣಮಸ್ತು.